ಟ್ರೇಡಿಂಗ್ ಸ್ಟ್ರಾಟರ್ಜಿ ಆ ವರ್ಡ್ ಹೇಳುವ ಹಾಗೆ ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ನಲ್ಲಿ ರೂಪಿಸಲಾಗುವ ತಂತ್ರಗಳು. ಈ ವಿಡಿಯೋದಲ್ಲಿ ಮೂರು ಭಾಗಗಳಾಗಿ ವಿಂಗಡಿಸಿ ಹೇಳಿದ್ದೀನಿ. ಪ್ರಾರಂಭದಲ್ಲಿ ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗಿನ ಜಗತ್ತು ಹೇಗೆ ವ್ಯಾಪಾರದ ತಂತ್ರಗಳಿಂದ ಪ್ರಭಾವಿತವಾಗಿದೆ, ಎರಡನೇದು ಟ್ರೇಡಿಂಗ್ ಸ್ಟ್ರಾಟರ್ಜಿಗಳನ್ನು ಹೇಗೆ ರೂಪಿಸಲಾಗ್ತದೆ, ಮೂರನೇದು success ratio of the trading strategies, ಹಾಗೂ ಕೊನೆಯ ಭಾಗದಲ್ಲಿ ಈ ಟ್ರೇಡಿಂಗ್ ಸ್ಟ್ರಾಟರ್ಜಿಗಳನ್ನು ಹೇಗೆ ಉಪಯೋಗಿಸ್ಬೋದು ಅಂತ ಹೇಳಿದ್ದೀನಿ. ಇದು ನಿಮ್ಮ ಟ್ರೇಡಿಂಗ್ ಜರ್ನಿಯಲ್ಲಿ ಸಹಾಯವಾಗ್ಬೋದು ಅಂತ ಹೇಳ್ತಾ, ಅರವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಜಗತ್ತಿನ ಎಲ್ಲ ಟ್ರೇಡಿಂಗ್ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ಗಳ ಟ್ರೇಡ್ ಎಕ್ಸಿಕ್ಯೂಟ್ ಆಗೋದು ಆಲ್ಗೋ ಟ್ರೇಡಿಂಗ್ನಿಂದ. ಅಂದರೆ ಮನುಷ್ಯನ ಬದಲಿಗೆ ಕಂಪ್ಯೂಟರ್ಗಳು ಟ್ರೇಡ್ಗಳನ್ನು ಮಾಡ್ತದೆ. ಹಾಗಂದ್ರೆ ಒಂದು ಟ್ರೇಡಿಂಗ್ ಲಾಜಿಕ್ಕನ್ನು ಪ್ರೋಗ್ರಾಮಿನ ರೂಪದಲ್ಲಿ ಬರೆದು, ಪ್ರೋಗ್ರಾಮ್ ಅಂದರೆ ಕಂಪ್ಯೂಟರಿಗೆ ಅರ್ಥವಾಗುವ ಭಾಷೆಯಲ್ಲಿ ಬರೆದು ಕಂಪ್ಯೂಟರ್ನಲ್ಲಿ ಇರಿಸಲಾಗಿರ್ತದೆ. ಯಾವಾಗ criteria of the program match, ಹಾಗಂದ್ರೆ ಮಾನದಂಡ ಸರಿದೂಗಿದಾಗ ಆಟೋಮೆಟಿಕಲಿ ಟ್ರೇಡ್ಗಳು ಎಕ್ಸಿಕ್ಯೂಟ್ ಆಗ್ತದೆ. ಇಂತಹದನ್ನು ಆಲ್ಗೋ ಟ್ರೇಡಿಂಗ್ ಅಂತ ಹೇಳಲಾಗ್ತದೆ. ಆಲ್ಗರಿದಮಿಕ್ ಟ್ರೇಡಿಂಗ್ ಇದು ಒಂದು ಆಳವಾದಂತಹ ವಿಷಯ, ಮುಂದೆ ಯಾವಾಗಲಾದರೂ ಇದರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ ಈಗ ಟ್ರೇಡಿಂಗ್ ಸ್ಟ್ರಾಟಜಿಯ ಬಗ್ಗೆ ಮಾತ್ರ ಫೋಕಸ್ ಮಾಡೋಣ ಅಂತ. ಭಾರತದಲ್ಲಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ಆಲ್ಗೋ ಟ್ರೇಡಿಂಗ್ನಲ್ಲಿ ಟ್ರೇಡ್ಗಳು ಎಕ್ಸಿಕ್ಯೂಟ್ ಆಗ್ತದೆ. ಅಂದರೆ ಹತ್ತು ಟ್ರೇಡ್ನಲ್ಲಿ ಐದು ಟ್ರೇಡ್ಗಳು ಆಲ್ಗೋ ಟ್ರೇಡ್ಗಳು. ಅದರ ಅರ್ಥ ಐದು ಟ್ರೇಡ್ಗಳು ಸ್ಟ್ರಾಟರ್ಜಿ ಬೇಸ್ಡ್ ಟ್ರೇಡ್ ಅಂತ ಆಯಿತು. ಹಾಗಾದರೆ what is trading strategies? ಒಂದೇ ವರ್ಡ್ನಲ್ಲಿ ಹೇಳೋದಾದರೆ a plan designs to achieve a profitable return. ಅಂದರೆ ಒಂದು ಲಾಭದಾಯಕವಾದ ಟ್ರೇಡಿಂಗ್ ಪ್ಲಾನನ್ನು ರಚಿಸುವುದು ಅಥವಾ ರೂಪಿಸುವುದು ಎಂದರ್ಥ. ಹಾಗಾದರೆ ಯಾವ ಆಧಾರದ ಮೇಲೆ ಈ ಟ್ರೇಡಿಂಗ್ ಸ್ಟ್ರಾಟರ್ಜಿಗಳನ್ನು ರೂಪಿಸಲಾಗ್ತದೆ? ಟ್ರೇಡಿಂಗ್ ಸ್ಟ್ರಾಟರ್ಜಿಗಳನ್ನು ಫಂಡಮೆಂಟಲ್ ಮತ್ತು ಟೆಕ್ನಿಕಲ್ ಅನಲೈಸಿಂಗ್ ಟೂಲ್ಸ್ ಆಧಾರದ ಮೇಲೆ ರೂಪಿಸಲಾಗ್ತದೆ. ಅಂದರೆ ಐದರಿಂದ ಹತ್ತು ಪರ್ಸೆಂಟ್ ಫಂಡಮೆಂಟಲ್ ಅನಾಲಿಸಿಸ್ ಸಹಾಯ ಮಾಡಿದರೆ ತೊಂಬತ್ತು ಪರ್ಸೆಂಟ್ನಷ್ಟು ಟೆಕ್ನಿಕಲ್ ಟ್ರೇಡಿಂಗ್ ಟೂಲ್ಸ್ಗಳು ಸಹಾಯ ಮಾಡ್ತವೆ. ಹಾಗಾದರೆ ಈ ಟ್ರೇಡಿಂಗ್ ಸ್ಟ್ರಾಟರ್ಜಿಗಳನ್ನು ಹೇಗೆ ರೂಪಿಸಲಾಗ್ತದೆ ಅಂತ ನೋಡೋದಾದರೆ, ಟ್ರೇಡಿಂಗ್ ಇನ್ಸ್ಟ್ರೂಮೆಂಟ್ಸ್ಗಳನ್ನು ಸೆಲೆಕ್ಟ್ ಮಾಡೋದು. ಹಾಗಂದರೆ ನಮಗೆ ಬೇಕಾದಂತಹ ಟ್ರೇಡಿಂಗ್ ಇನ್ಸ್ಟ್ರೂಮೆಂಟ್ಸ್ಗಳು ಅಂದರೆ ಸ್ಟಾಕ್ಸ್ ಆಗಿರ್ಬೋದು, ಫ್ಯೂಚರ್ ಆಗಿರ್ಬೋದು ಅಥವಾ ಆಪ್ಷನ್ಸ್ ಆಗಿರ್ಬೋದು. ಯಾವುದು ನಮ್ಮ ಟ್ರೇಡಿಂಗ್ ಸ್ಟೈಲ್ಗೆ ಮ್ಯಾಚ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು which kind of the trade are you going to execute, ಹಾಗಂದರೆ ನಾನು ಯಾವ ರೀತಿಯ ಟ್ರೇಡಿಂಗ್ ಸ್ಟೈಲನ್ನು ಉಪಯೋಗಿಸ್ಬೋದು ಅಂತ ನಿರ್ಧರಿಸುವುದು. ಹಾಗಂದರೆ ಸ್ಕ್ಯಾಲ್ಪಿಂಗ್, ಇಂಟ್ರಾಡೇ, ಸ್ವಿಂಗ್ ಅಥವಾ ಪೊಸಿಷನಲ್ ಟ್ರೇಡಿಂಗ್ ಯಾವುದು ನನಗೆ ಉಪಯುಕ್ತ ಆಗ್ತದೆ ಅಂತ ನಿರ್ಧಾರ ಮಾಡೋದು. ಕೈಂಡ್ ಆಫ್ ಟ್ರೇಡಿಂಗ್ ಮೆಥಡ್, ಹಾಗಂದ್ರೆ ಟ್ರೇಡಿಂಗ್ ಮೆಥಡನ್ನು ಆರಿಸಿಕೊಳ್ಳೋದು. ಟ್ರೇಡಿಂಗ್ ಮೆಥಡ್ನಲ್ಲಿ ಹಲವಾರು ರೀತಿಯ ಟ್ರೇಡಿಂಗ್ ಮೆಥಡ್ಗಳಿದೆ. ನಾನು ಎರಡನ್ನು ಮಾತ್ರ ಹೇಳುವ ಪ್ರಯತ್ನ ಮಾಡಿದ್ದೀನಿ. ಫಸ್ಟ್ ಒಂದು ಹೇಳೋದಾದ್ರೆ ಪ್ರೈಸ್ ಆಕ್ಷನ್ ಟ್ರೇಡಿಂಗ್ ಮೆಥಡ್, ಎರಡನೇದು indicator based trading method. Price action trading ಮೆಥಡ್ನಲ್ಲಿ ನೋಡೋದಾದ್ರೆ Breakout strategy, reversal candlestick strategy, support and resistance entry, false breakouts reversal point, ಇನ್ನೂ ಹಲವಾರು ಬರ್ತದೆ. ಹಾಗೂ ಇಂಡಿಕೇಟರ್ ಬೇಸ್ಡ್ನಲ್ಲಿ moving average cross over, V WAP cross over, M A C D, R S I divergence, R S I trend confirmation ಹಾಗೂ ನೂರಕ್ಕೂ ಹೆಚ್ಚು ಟ್ರೇಡಿಂಗ್ ಸ್ಟ್ರಾಟರ್ಜಿಗಳನ್ನು ಈಚ್ ಮೆಥಡ್ನಲ್ಲೂ ಮಾಡ್ಬೋದು. ತುಂಬ ಇಂಪಾರ್ಟೆಂಟ್ ಇರುವುದನ್ನು ಮುಂದಿನ ವಿಡಿಯೋಗಳಲ್ಲಿ, ಅಂದರೆ ಮುಂದಿನ ದಿವಸಗಳಲ್ಲಿ ಹೇಳುವ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಟ್ರೇಡಿಂಗ್ನ strategies ಸಕ್ಸಸ್ ರೇಷಿಯೋ ಹೇಳೋದಾದರೆ ಬಿಲೋ ತರ್ಟಿ ಪರ್ಸೆಂಟ್ ಇರ್ತದೆ. ಯಾಕೆ ಅಂದರೆ ಚೇಂಜಿಂಗ್ ಮಾರ್ಕೆಟ್ ಕಂಡೀಷನ್ಸ್. ಹಾಗಂತ ಹೇಳಿದ್ರೆ ಮಾರ್ಕೆಟ್ ಇದೆಯಲ್ಲ, ಇದು ರೂಪಾಂತರಿ. ಇವೆಂಟ್ಸ್ ಮತ್ತು ಸರ್ಕಮ್ಟೆನ್ಸಸ್ ಅಂದರೆ ಸಂದರ್ಭಗಳಿಗೆ ತಕ್ಕಂತೆ ಪ್ರೈಸ್ ತಾಳ ಹಾಕ್ತಾ ಇರ್ತದೆ. ಎವೆರಿ ಮೂವ್ ಇದೆಯಲ್ಲ, ಇದು ಡಿಫ್ರೆಂಟ್ ಆಟಿಟ್ಯೂಡ್ಸ್ ಅಂದರೆ ವಿಭಿನ್ನ ವರ್ತನೆಗಳು ಹಾಗೂ ಡಿಫ್ರೆಂಟ್ ಪ್ಯಾಟ್ರನ್ಗಳನ್ನು ಫಾರ್ಮ್ ಮಾಡ್ತಾ ಇರ್ತದೆ. ಹಾಗೂ ಇನ್ನೂ ಒಂದು ವಿಷಯ ಹೇಳೋದಾದ್ರೆ ಕನ್ಸಾಲಿಡೇಷನ್ ಫೇಸ್ ಇದೆಯಲ್ಲ, ಇದರಲ್ಲಿ ಟ್ರೇಡಿಂಗ್ ಸ್ಟ್ರಾಟರ್ಜಿಗಳನ್ನು ಇಂಪ್ಲಿಮೆಂಟ್ ಮಾಡೋದು ತುಂಬ ಕಷ್ಟವಾಗ್ತದೆ. ಹಾಗೂ ಒಂದು ಸ್ಟ್ರಾಟರ್ಜಿಯ ಸಕ್ಸಸ್ ರೇಷಿಯೋ ಮೂವತ್ತು ಪರ್ಸೆಂಟ್ ಇದೆ ಅಂದರೆ ಅಂತಹ ಸಕ್ಸಸ್ ರೇಷಿಯೋದಲ್ಲಿ ಟ್ರೇಡಿನ ಎಕ್ಸಿಕ್ಯೂಷನ್ಗಳು ಹೆಚ್ಚಾಗಿರ್ತದೆ. ಯಾಕೆ ಅಂದರೆ ಇಂದಿನ ಟೆಕ್ನಾಲಜಿ ಇಂಪ್ಲಿಮೆಂಟೇಷನ್ ಇನ್ ಟ್ರೇಡಿಂಗ್ ಇದೆಯಲ್ಲ, ಇಂಥ ಸ್ಟ್ರಾಟರ್ಜಿಗಳನ್ನು ಹುಡುಕಿಕೊಡುವುದರಲ್ಲಿ ಸಹಾಯವನ್ನು ಮಾಡ್ತದೆ. ಈ ವಿಡಿಯೋದ ಕೊನೆಯ ಘಟ್ಟಕ್ಕೆ ಬರೋದಾದ್ರೆ, ಹಾಗಾದ್ರೆ ಟ್ರೇಡಿಂಗ್ ಸ್ಟ್ರಾಟರ್ಜಿಗಳು ಹೇಗೆ ಟ್ರೇಡಿಂಗ್ನಲ್ಲಿ ಸಹಾಯ ಮಾಡ್ತದೆ? ಈ ಟ್ರೇಡಿಂಗ್ ಸ್ಟ್ರಾಟರ್ಜಿಗಳನ್ನು ರಚಿಸುವಾಗ according to the market condition, ಅಂದರೆ ಮಾರ್ಕೆಟಿನ ಸ್ಥಿತಿಯನ್ನು ಅರಿತು ಆ ಮಾರ್ಕೆಟಿನ ಸ್ಥಿತಿಗೆ ಅನುಸಾರವಾಗಿ ಟ್ರೇಡಿಂಗ್ ಸ್ಟ್ರಾಟರ್ಜಿಯನ್ನು ರೂಪಿಸೋದು ಹೆಚ್ಚು ಮುಖ್ಯವಾಗ್ತದೆ. ಇನ್ನೂ ಒಂದು ವಿಷಯ ಹೇಳೋದಾದ್ರೆ ಕಾನ್ಫ್ಲೂಯೆನ್ಸ್ ಏರಿಯಾಗಳು ಅಂದರೆ ಸಂಗಮ ಪ್ರದೇಶ. ತುಂಬ ಸ್ಟ್ರಾಟರ್ಜಿಗಳನ್ನು ಒಟ್ಟಾಗಿ ಸೇರಿಸಿ ಒಂದು ಕಾನ್ಫ್ಲೂಯೆನ್ಸ್ ಏರಿಯಾವನ್ನು ಹುಡುಕಿ ಅಲ್ಲಿ ಟ್ರೇಡನ್ನು ತೆಗೆದುಕೊಳ್ಳೋದು ಹೆಚ್ಚು ಪರಿಣಾಮಕಾರಿಯಾಗಿರ್ತದೆ. ಹಾಗೂ ಎಲ್ಲ ಸ್ಟ್ರಾಟರ್ಜಿಗಳಿಗೂ ತನ್ನದೇ ಆದ ಮಾನದಂಡ ಇರ್ತದೆ. ಅದರ ಮನೋಭಾವನೆ ಮತ್ತು ವ್ಯಕ್ತಿತ್ವವನ್ನು ಅರಿತು ಸರಿಯಾದ ಸಮಯದಲ್ಲಿ ಈ ಅಸ್ತ್ರಗಳನ್ನು ಉಪಯೋಗಿಸೋದು ಗೊತ್ತಿರಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಎಮೋಷನಲ್ ಆಗಿ ವರ್ತಿಸುವುದಕ್ಕಿಂತ ಹೆಚ್ಚಾಗಿ ಹೈಲಿ ಎಮೋಷನಲ್ ಏರಿಯಾಗಳನ್ನು ಗುರುತಿಸಿ ಸ್ಟ್ರಾಟರ್ಜಿಗಳನ್ನು ಉಪಯೋಗಿಸಿದರೆ ಹೆಚ್ಚು ಪರಿಣಾಮಕಾರಿಯಾದಂತಹ ರಿಸಲ್ಟ್ ಸಿಗುತ್ತೆ ಅಂತ. ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಇದೆಯಲ್ಲ, ಇದು ಗೇಮ್ ಆಫ್ ಸ್ಟ್ರಾಟರ್ಜೀಸ್ ಅಂತ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.